ಈಗ ಎಲ್ಲರನ್ನು ಸ್ವಾಗತಿಸಲು ವೇದಿಕೆಗೆ ಬರ್ತಿದ್ದಾರೆ ಯುಕ್ತಾ ಶೆಟ್ಟಿ.
Rhein-Main Kannada Sanghada Kannada ಕಲಿಯ 5ನೇ ವಾರ್ಷಿಕೋತ್ಸವಕ್ಕೆ ಎಲ್ಲರಿಗೂ ಸ್ವಾಗತ. ಇಂದಿನ ಕಾರ್ಯಕ್ರಮದ ಅತಿಥಿಗಳಾದ RMKS ಕಾರ್ಯಕಾರಿ ಮತ್ತು ಸಹ ಕಾರ್ಯಕಾರಿ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ ಕನ್ನಡ ಕಲಿಯ ಎಲ್ಲ ಪುಟಾಣಿಗಳ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಕನ್ನಡ ಭಾಷೆಯನ್ನು ಜರ್ಮನಿಯ ನೆಲದಲ್ಲೂ ನಮಗೆ ಕಲಿಸಲು ತಮ್ಮ ಅಮೂಲ್ಯ ಸಮಯವನ್ನು ನೀಡುತ್ತಿರುವ ನಮ್ಮ ಎಲ್ಲ ಕನ್ನಡ ಕಲಿಯ ಶಿಕ್ಷಕರಿಗೆ RMKS ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇಂದಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಪುಟಾಣಿಗಳನ್ನು ಸಿದ್ಧಪಡಿಸಿದ ಎಲ್ಲರ ಪೋಷಕರಿಗೆ RMKS ಮತ್ತು ಕನ್ನಡ ಕಲಿಯ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸುತ್ತೇನೆ. ಕನ್ನಡ ಕಲಿಯ ಕೇಂದ್ರದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕನ್ನಡ ಕಲಿಯಲು ಪ್ರೀತಿ ಆಸಕ್ತಿಯಿಂದ ತೊಡಗಿಸಿಕೊಂಡು ಇಂದಿನ ಕಾರ್ಯಕ್ರಮದಲ್ಲಿ ರಂಗು ಮೂಡಿಸುತ್ತಿರುವ ನನ್ನ ಎಲ್ಲ ಸ್ನೇಹಿತರಿಗೂ RMKS Kannada ಕಲಿಯ ಪರವಾಗಿ ಸ್ನೇಹಪೂರ್ವಕ ಸ್ವಾಗತ. ಮತ್ತೊಮ್ಮೆ ಇಲ್ಲಿ ನೆರೆದಿರುವ ಎಲ್ಲರಿಗೂ ನನ್ನ ಆತ್ಮೀಯವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಧನ್ಯವಾದಗಳು.
ಎಲ್ಲರನ್ನು ಸ್ವಾಗತಿಸಿದ ಯುಕ್ತ ಅವರಿಗೆ ಧನ್ಯವಾದಗಳು.
ಗಣಪತಿಯನ್ನ ಕರೆದು ಆಯಿತು. ಈಗ ತಮ್ಮ ನೃತ್ಯದ ಮೂಲಕ ಕೃಷ್ಣನನ್ನ ಸ್ವಾಗತಿಸಲು ಬರುತ್ತಿದ್ದಾರೆ ಅದಿತಿ ಕುಂಜತಾಯ.
ತಕತರಿ ಕುಕುಂದನ ಕಿಟ ತಕಧೀ ತಕತರಿ ಕುಕುಂದನ ಕಿಟ ತಕಧೀ ತಕತರಿ ಕುಕುಂದನ ಕಿಟ ತಕಧೀ. ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನಾ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನಾ ಮೃದುವದನ ಮಧುಸೂದನ ಇಹ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನಾ ಮೃದು ವದನಾ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಭೋಗದಾಪ್ತ ಸುಲಭ ಸುಪುಷ್ಪಗಂಧ ಕಲಭ, ಭೋಗದಾಪ್ತ ಸುಲಭ ಸುಪುಷ್ಪಗಂಧ ಕಲಭ, ಕಸ್ತೂರಿ ತಿಲಕ ಮಹಿಮ ಮಮ ಕಾಂತನಂದ ಗೋಪವೃಂದ ಸ್ವಾಗತಂ ಕೃಷ್ಣ.
ತಕ ಧಿನ್ ತತ ಕಿಟ್ಟ ತಕ ಧಿನ್ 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 ತ ತಕ ಧಿನ್ ತತ ಕಿಟ್ಟ ತಕ ಧಿನ್ ಧಿನ್ ತ ಧಿನ್ ತ ತಕ ಧಿನ್ ತತ ಕಿಟ್ಟ ತಕ ಧಿನ್ ಧಿನ್ ತ ತ.
ಮುಷ್ಟಿಕಾಸೂರ ಚಾನೂರ ಮಲ್ಲ ಮಲ್ಲ ವಿಶಾರದ ಮಧುಸೂದನ, ಮುಷ್ಟಿಕಾಸೂರ ಚಾನೂರ ಮಲ್ಲ ಮಲ್ಲ ವಿಶಾರದ ಕುವಲಯ ಪೀತ ಮರ್ದನ ಕಾಳಿಂಗ ನರ್ತನ ಗೋಕುಲ ರಕ್ಷಣ ಸಕಲ ಸುಲಕ್ಷಣ ದೇವ, ಮರ್ದನ ಕಾಳಿಂಗ ನರ್ತನ ಗೋಕುಲ ರಕ್ಷಣ ಸಕಲ ಸುಲಕ್ಷಣ ದೇವ, ಶಿಷ್ಟ ಜನಪಾಲ ಸಂಕಲ್ಪ ಕಲ್ಪ ಕಲ್ಪ ಶತಕೋಟಿ ಅಸಮ ಪರಾಭವ ವೀರ ಮುನಿ ಜನ ವಿಹಾರ ಮದನ ಸುಕುಮಾರ ದೈತ್ಯ ಸಂಹಾರ ದೇವ. ವೀರ ಮುನಿ ಜನ ವಿಹಾರ ಮದನ ಸುಕುಮಾರ ದೈತ್ಯ ಸಂಹಾರ ದೇವ, ಮಧುರ ಮಧುರ ರತಿ ಸಾಹಸ ಸಾಹಸ ಬ್ರಜಯುವತಿ ಜನ ಮಾನಸ ಪೂಜಿತ, ಮಧುರ ಮಧುರ ರತಿ ಸಾಹಸ ಸಾಹಸ ಬ್ರಜಯುವತಿ ಜನ ಮಾನಸ ಪೂಜಿತ. ಶರಣಾಗತಂ ಕೃಷ್ಣ ಸ್ವಾಗತಂ ಕೃಷ್ಣ. ಕೃಷ್ಣ ಶರಣಾಗತಂ ಕೃಷ್ಣ ಸ್ವಾಗತಂ ಕೃಷ್ಣ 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 ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ.
ನೃತ್ಯ ಮಾಡಿದ ಅದಿತಿಗೆ ಧನ್ಯವಾದಗಳು.